ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾವು ಅಡಿಕೆ ಕೃಷಿಕರು ಮಾಡಬೇಕಾದಂತಹ ಒಂದು ಕೆಲಸವನ್ನು ಅಡಿಕೆ ಕೃಷಿ ಇಲ್ಲದಂತಹ ಒಬ್ಬ ಕೃಷಿಕರು ಮಾಡ್ತಾ ಇದ್ದಾರೆ. ಅದು ಏನು ಅವರು ಮಾಡುವಂಥ ಕೆಲಸ, ನಾವು ಯಾವ ಕೆಲಸವನ್ನು ಅಡಿಕೆ ಕೃಷಿಕರು ಮಾಡ್ತಾ ಇಲ್ಲ, ಇಂಥ ವಿಷಯವನ್ನು ತಿಳ್ಕೊಳ್ಳುವ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಕೇವಲ ಕೃಷಿಕರಲ್ಲ ಸ್ನೇಹಿತರೆ, ಅವರೊಂದು ಸಾಧಕರು ಅಂತ ಹೇಳ್ಬೋದು. ಈ ಸಾಧನೆಯಲ್ಲಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಅವರು ಏನು ಸಾಧನೆ ಮಾಡಿದ್ದಾರೆ, ಅವರು ಏನು ಕೃಷಿ ಮಾಡ್ತಾ ಇದ್ದಾರೆ ಮುಂತಾದ ವಿಷಯಗಳನ್ನೆಲ್ಲ ಅವರಿಂದ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಅಡಿಕೆ ಕೃಷಿಕರು, ನಮಗೆ ಮುಖ್ಯ ಸಮಸ್ಯೆ ಏನಂತ ಹೇಳಿದರೆ ನೀರಾವರಿ. ಒಂದು ಅಡಿಕೆ ಕೃಷಿ ಮಾಡಲಿಕ್ಕೆ ಮುಖ್ಯವಾಗಿ ನೀರಂತೂ ಬೇಕೇ ಬೇಕು. ಗೊಬ್ಬರ ಇಲ್ಲದಿದ್ದರೂ ನಡೀತದೆ, ಇದ್ದರೂ ನಡೀತದೆ, ಇದು ವಿಷಯ ಬೇರೆ. ಆದರೆ ನಮಗೆ ನೀರಂತೂ ಬೇಕೇ ಬೇಕು. ಆದರೆ ಸ್ನೇಹಿತರೆ, ಇಲ್ಲೊಂದು ಕೃಷಿ ನೋಡಿ, ಇಲ್ಲಿ ಇಷ್ಟು ಚೆನ್ನಾಗಿ ನೋಡಿ ಕರಿಮೆಣಸು ಬೆಳೆದಿದೆ ನೋಡಿ. ಎಲ್ಲ ಮರದಲ್ಲೂ, ತೆಂಗಿನ ಮರದಲ್ಲಿ ಇದೆ ನೋಡಿ, ಎಷ್ಟು ಸೊಂಪಾಗಿ ಎಷ್ಟು ಒಳ್ಳೆಯದಾಗಿ ಬೆಳೆದಿದೆ ನೋಡಿ. ಇದಕ್ಕೆ ಸ್ನೇಹಿತರೆ ಒಂದು ಹನಿ ನೀರಿಗೂ ಇಷ್ಟರವರೆಗೆ ಹಾಕಲಿಲ್ಲ. ಇವರು ರಬ್ಬರ್ ತೋಟದ ಮಾಲೀಕರು ನೋಡಿ. ಇಲ್ಲಿ ತುಂಬ ದೊಡ್ಡ ತೋಟ ಇದೆ, ರಬ್ಬರ್ ತೋಟ. ಇದಕ್ಕೂ ಒಂದು ಹನಿ ನೀರು ಬೇಕಾಗಿಲ್ಲ ಇವರಿಗೆ. ಹಾಗೇನೆ ಸ್ನೇಹಿತರೆ, ಒಳ್ಳೆ ಇಳುವರಿ ಕೊಡುವಂಥ ತೆಂಗಿನ ಮರ ಇದೆ. ಎಲ್ಲದಕ್ಕೂ ಕರಿಮೆಣಸು ಹಬ್ಬಿಸಿದ್ದಾರೆ ಹಾಗೂ ಒಳ್ಳೆಯ ತೆಂಗಿನ ಇಳುವರಿಯನ್ನು ಪಡೆಯುತ್ತಿದ್ದಾರೆ. ಆದರೆ ಅದಕ್ಕೂ ಕೂಡ ಒಂದು ಹನಿ ನೀರು ಹಾಕ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ನಾವು ಗಮನಿಸಬೇಕಾದಂತೆ ಹೇಳಿದರೆ, ನಮ್ಮ ಅಡಿಕೆ ಕೃಷಿಕರು ಈಗ ದೊಡ್ಡ ಸಮಸ್ಯೆಯನ್ನು ಎದುರಿಸುವುದೇನಂತ ಹೇಳಿದರೆ ನೀರಿದ್ದು. ಬೇಸಿಗೆಗಾಲ ಬರುವ ಕೂಡಲೇ ನಮಗೆ ನೀರಿನ ಸಮಸ್ಯೆ ಬಂದೇ ಬರ್ತದೆ. ಹಾಗಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ, ಮುಖ್ಯವಾಗಿ ನೀರಿನ ಒಂದು ಉಳಿತಾಯ, ನೀರನ್ನು ಅಂತರ್ಜಲಕ್ಕೆ ಇಂಗಿಸುವುದು. ಆದರೆ ನಾನು ಇವತ್ತು ಈ ದಿನ ನಾನು ಇಂಥ ಈ ವಿಶೇಷ ಸಾಧನೆಯನ್ನು ಮಾಡಿದಂಥ ಒಬ್ಬ ಕೃಷಿಕರನ್ನು, ಮತ್ತು ಅವರು ಕೇವಲ ಕೃಷಿಕರಲ್ಲ ಸ್ನೇಹಿತರೆ, ಒಬ್ಬರು ಸಾಧಕರು ಅಂತ ಹೇಳ್ಬೋದು. ಮತ್ತು ಅವರ ಈ ಕೃಷಿಯ ರಹಸ್ಯವನ್ನು, ಇದರಿಂದ ಅವರಿಗೆಷ್ಟು ಯಾವುದೇ ಒಂದು ಹನಿ ನೀರು ಉಪಯೋಗಿಸದೆ ಮಾಡುವಂಥ ಕೃಷಿ ಇದು ಇವರಲ್ಲಿ, ಅದರಿಂದ ಅವರಿಗೆ ಎಷ್ಟು ಲಾಭ ಬರ್ತಿದೆ, ಏನು ಕತೆ ಅಂತ ಅವರ ಮಾತಲ್ಲಿ ಕೇಳೋಣ ಸ್ನೇಹಿತರೆ.
ಎಲ್ಲರಿಗೂ ನಮಸ್ಕಾರಗಳು.
ಹೌದು,
ನಾನು ಡೇವಿಡ್ ಜೇಮಿ ಕೊಕ್ಕಡ. ಓಕೆ, ಮೊದಲನೇ ಕೃಷಿಗೆ ಬಂದಾಗ ನಮ್ಮಲ್ಲಿರುವಂಥ ಯಾವುದೇ ಕೃಷಿಗಳಿಗೆ ನಾವು ನೀರು ಕೊಡುವಂಥದ್ದಲ್ಲ, ಕೊಡುವುದಿಲ್ಲ.
ಹೌದು.
ಈಗ ಎಲ್ಲವೂ ಕೂಡ ಬೆಳೆದು ದೊಡ್ಡ ಮಟ್ಟಿಗೆ ದೊಡ್ಡದಾಗಿದೆ, ಈಗ ಫಸಲನ್ನು ಕೊಡ್ತಾ ಇದೆ. ಕಾರಣ ಏನಂತ ಹೇಳಿದರೆ, ಒಂದು ನಮ್ಮಲ್ಲಿ ನೀರಾವರಿ ವ್ಯವಸ್ಥೆಗಳು ಇರಲಿಲ್ಲ. ಮತ್ತು ನಂತರ ದಿನಗಳಲ್ಲಿ ನಾವು ಜಲ ಸಂರಕ್ಷಣೆ, ಮಳೆ ನೀರು ಕೊಯ್ಲು ಮುಂತಾದ ವಿಚಾರಗಳನ್ನ ಮಾಡಿಕೊಂಡು ಅಂತರ್ಜಲವನ್ನು ವೃದ್ಧಿ ಮಾಡಿಕೊಂಡು ನಮ್ಮ ಈ ಬಳಕೆಗೆ, ಮನೆಯ ಬಳಕೆಗೆ, ಕೃಷಿಗೆ ಒಂದು ನಾವು ಯಾವುದೇ ರೀತಿಯಾಗಿ ಸ್ಪ್ರಿಂಕ್ಲರ್ ಆಗಲಿ ಅಥವಾ ಹನಿ ನೀರಾವರಿ ಆಗಲಿ ಅಥವಾ ಯಾವುದೇ ರೀತಿ ನೀರಾವರಿ ನಮ್ಮ ಕೃಷಿಗಳಿಗೆ ನಾವು ಕೊಡ್ತಾ ಇಲ್ಲ. ಈಗ ಅದು ಬೆಳೆದು ಸಮೃದ್ಧವಾಗಿರೋದರಿಂದ ಅದಕ್ಕೆ ನಾವು ನೀರು ಕೊಟ್ಟು ಅಭ್ಯಾಸ ಮಾಡುವುದರಿಂದ ಮತ್ತು ನಿರಂತರವಾಗಿ ನೀರು ಕೊಡುವಂಥ ಪರಿಸ್ಥಿತಿ ನಾವು ಹೋಗಬೇಕಾಗ್ತದೆ. ನಿರಂತರವಾಗಿ ನೀರು ಕೊಡದೇ ಇದ್ದ ಕೊಡದೇ ಇದ್ದ ಪಕ್ಷದಲ್ಲಿ ಅದು ಅದು ತನ್ನಷ್ಟಕ್ಕೆ ತನಗೆ ಬೇಕಾದಷ್ಟು ನೀರನ್ನು ವಾತಾವರಣದಿಂದ ಪಡೆದುಕೊಳ್ಬೋದು ಅಥವಾ ಮಣ್ಣಿನಿಂದ ಪಡೆದುಕೊಳ್ಬೋದು. ನಾವು ಇಂಗಿಸುವಂಥ ನೀರನ್ನು ಪಡೆದುಕೊಂಡು ಅದಕ್ಕೆ ಸಾಕಾದಂಥ ಜೀವನಾಂಶ ಅದಕ್ಕೆ ಬೆಳವಣಿಗೆಗೆ, ಅದರ ಒಂದು ಬೆಳವಣಿಗೆಗೆ ಬೇಕಾದ ನೀರನ್ನು ಅದು ಮಾಡಿಕೊಳ್ತದೆ. ನಾವು ಇದಕ್ಕೆ ಮುಖ್ಯವಾಗಿ ಮಾಡುವಂಥದ್ದು, ನಮಗೆ ಸಮಸ್ಯೆ ಇರುವಂಥದ್ದು 3 ತಿಂಗಳು ನೀರಿನ ಸಮಸ್ಯೆ ಬೇಕು.
ಹೌದು
ನೀರು ಬರುವ ಜನಗಳಿಗೆ ಹಾಗೂ ಈ ಕೃಷಿಗಳಿಗೆ ಬರುವಂಥದ್ದು ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳು ನಮಗೆ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ.
ಹೌದು. ಈಗ ಅಡಿಕೆ ಕೃಷಿ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿರುವುದರಿಂದ ನೀರಿನ ಬಳಕೆ ಕೂಡ ಅತಿ ಹೆಚ್ಚಿದೆ.
ಹೌದು
ಈಗ ನೀವು ಕರಿಮೆಣಸನ್ನು ನೀರಿಲ್ಲದೆ ಮಾಡ್ತೀರಿ, ತೆಂಗಿನ ಕೃಷಿ ಮಾಡ್ತೀರಿ, ರಬ್ಬರ್ ಕೃಷಿ ಮಾಡ್ತೀರಿ, ಇದು ನೀರಿಲ್ಲದಿದ್ದರೂ ನಡೀತದೆ ಆದರೂ.
ಹೌದು
ಆದರೆ ಅಡಿಕೆಗೆ ನಾವು ನೀರು ಹಾಕಲೇಬೇಕಾಗ್ತದೆ. ಹಾಗಾಗಿ ನಮ್ಮ ಭೂಮಿಯಲ್ಲಿ ಈಗ ಅಂತರ್ಜಲ ಕಡಿಮೆ ಆಗ್ತಾ ಉಂಟು.
ಹೌದು
ಇದಕ್ಕೆ ನೀವು ನೀರು ಇಂಗಿಸುವುದನ್ನು ನೀವು ಮುಖ್ಯ ಆದ್ಯತೆಯನ್ನಾಗಿ ನೀವು ಇಟ್ಟುಕೊಂಡಿದ್ದೀರಿ.
ಹೌದು
ಈಗ ನಿಜವಾಗಿ ನೋಡೋದಾದರೆ ಅಡಿಕೆ ಕೃಷಿಕರು ಯಾರೂ ಮಾಡ್ತಾ ಇಲ್ಲ.
ಹೌದು
ಇದು ಕೆಲಸವನ್ನು ಮಾಡಬೇಕಾದ್ದು ಅಡಿಕೆ ಕೃಷಿಕರು. ನಾನು ಹೇಳುವುದಾದರೆ ಮುಖ್ಯವಾಗಿ ನೀವು ಅಂಥ ಒಂದು ಕೆಲಸವನ್ನು ಮಾಡ್ತಿದ್ದೀರಿ, ಮತ್ತು ಜನರಿಗೆ ಮತ್ತೆ ಒಂದು ಪ್ರೇರೇಪಣೆ ಸಹ ಕೊಡ್ತಾ ಇದ್ದೀರಿ.
ಹೌದು. ಅದೇ ಮೊದಲೇ ಹೇಳಿದ ಹಾಗೆ ನಮ್ಮ ಈ ವಿಚಾರಗಳು ನೀರಿಗೆ ಸಂಬಂಧಪಟ್ಟಿದ್ದರಿಂದ ನಮ್ಮ ವಿಶ್ವ ದಾಖಲೆ ಕೂಡ ನೀರಿಗೆ ಸಂಬಂಧಪಟ್ಟಾಗಿರ್ತದೆ. ನಮ್ಮ ಸಂಶೋಧನೆಗಳು ಕೂಡ ನೀರಿಗೆ ಮತ್ತು ಕೃಷಿಗೆ ಮತ್ತು ಭೂಮಿಗೆ ಸಂಬಂಧಪಟ್ಟಾಗಿದೆ. ಹಾಗೆ ನಾವು ಒಂದು 6ರಿಂದ ಮೊದಲು ನಾವು 6 ವಿಧಾನಗಳನ್ನು ಅಳವಡಿಸಿದ್ದೀವಿ. ಈ ದಾಖಲೆಯಲ್ಲಿ 6 ವಿಧಾನಗಳು ಒಳಗೊಂಡಿದೆ, ಮಾಡ್ತಾ ಇದ್ದೇವೆ.
ಇಡ್ತಾ ಇದ್ದೀರಿ. ಹೌದು.
ಅದ ನಂತರ ಈಗ ಅದು 8 ವಿಧಾನಕ್ಕೆ ಬಂದಿದೆ. 8ರಿಂದ 9 ಹತ್ರ ಬರ್ತಿದೆ. ಈಗ 8 ವಿಧಾನಗಳು ಕೂಡ ಇದೆ ಈಗ ಅಸ್ತಿತ್ವದಲ್ಲಿ.
ನಿಮ್ಮ ದಾಖಲೆ ಆದ ನಂತರ ಕೂಡ ಇನ್ನೂ 2 ವಿಧಾನದಲ್ಲಿ ಜಾಸ್ತಿ ಮಾಡ್ತಾ ಇದ್ದೀರಿ.
ಹೌದು, ಮಾಡಿದ್ದೇವೆ.
ಹಾಂ, ಓಕೆ ಓಕೆ.
ಮೊದಲನೇದಾಗಿ ಅಂತ ಹೇಳಿದರೆ ನಾವು ಮೊದಲು ಮಾಡಿದಂಥ ವಿಧಾನ ಅಂತ ಹೇಳಿದರೆ ನಮಗೆ ಇದೆಲ್ಲ ಮಾಡಲಿಕ್ಕೆ ನಮಗೆ ಕಾರಣ ಅಂತ ಹೇಳಿದರೆ ನಮ್ಮ ಸಮಸ್ಯೆಗಳು.
ಹಾಂ, ಅದೇ.
ಒಂದು 10-16 ವರ್ಷಗಳ ಹಿಂದೆ ನಮಗೆ ನೀರಿನ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಬಾವಿಯಲ್ಲಿ ನೀರು ಕಡಿಮೆ ಆಗಿತ್ತು. ಕಡಿಮೆ ಅಂತ ಹೇಳಿದರೆ ಅದು ಮುಗೀತಾ ಬಂತು.
ಹಾಂ,
ಮತ್ತು ನೀರಿನ ಸಮಸ್ಯೆ ನಮ್ಮನ್ನು ಕಾಡಿತು. ಹಾಗೆ ನಾವೊಂದು ಈ ಜಲ ಸಂರಕ್ಷಣೆಯನ್ನು ಮಾಡಿಕೊಂಡು ಈ ನಮ್ಮ ಬಾವಿಗೆ ನೀರನ್ನು ಇಂಗಿಸಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇದು ನಾವೇ ಮಾಡಿದಂತಹ ಒಂದು ಫಿಲ್ಟರು, ನಮ್ಮ ಸಂಶೋಧನೆ ಫಿಲ್ಟರು.
ಹೌದು
ಇದು ನಮ್ಮ ಮಾಸ್ಟರ್ ಪ್ರಾಡಕ್ಟ್. ಇವಾಗ ಇದರ ಮೂಲಕ ನಾವು ಈ ಛಾವಣಿ ಈ ರೀತಿಯ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಾವಿಗೆ ಇಂಗಿಸುವುದರಿಂದ ನಮ್ಮ ಅಂತರ್ಜಲ ಜಾಸ್ತಿ ಆಯಿತು ಮತ್ತು ನಮ್ಮ ನೀರಿನ ಸಮಸ್ಯೆ ಪರಿಹಾರ.
ಹೌದು.
ಸೊ ಇದು ನಾವು ಮಾಡಿರ್ತಕ್ಕಂಥ ಒಂದನೇ ವಿಧಾನ, ಮೊದಲ ವಿಧಾನ
ನಿಮ್ಮ ದಾಖಲೆಯ ಮೊದಲನೇ ವಿಧಾನ ನೇರವಾಗಿ ಇದು ನಿಮ್ಮ ಸಂಶೋಧನೆಯ ಒಂದು ಫಿಲ್ಟರ್.
ಇದು ಫಿಲ್ಟರ್. ಹೌದು, ನಾವೇ ಮಾಡಿರುವಂಥ ಒಂದು ಮಳೆ ನೀರು.
ಹೌದು, ಅತ್ಯಂತ ಸರಳವಾಗಿದೆ ಸ್ನೇಹಿತರೆ.
ಹೌದು ಹೌದು, ಓಕೆ ಓಕೆ,
ಅತಿ ಕಡಿಮೆ ಖರ್ಚಿನಲ್ಲಿ ಮಾಡಿದಂಥ ಫಿಲ್ಟರ್ ನೋಡಿ.
ಹೌದು
ಹೀಗೆ ಮಾಡಿನಿಂದ ಬಂದಂತಹ ನೀರು ಈ ಫಿಲ್ಟರ್ಗೆ ಬಿದ್ದು ಇದರಲ್ಲಿರುವ ಕಸಗಡ್ಡಿಯೆಲ್ಲ ಇದರಲ್ಲಿ ಶೇಖರಣೆ ಆಗ್ತದೆ.
ಹೌದು.
ಇದನ್ನು ನಾವು ನೇರವಾಗಿ ಶುದ್ಧೀಕರಿಸಿದಂತಹ ನೀರೇ ಈ ನೇರವಾಗಿ ಇದರಲ್ಲಿ ಹೋಗ್ತದೆ.
ಈಗ ಪೈಪಿನ ಮೂಲಕ ಹೋಗಿ ಅಲ್ಲಿ ಬಾವಿಗೆ ಇಂಗ್ತದೆ.
ಹೋಗಿ ಅಲ್ಲಿ ಅವರ ಬಾವಿ ಇದೆ, ಮುಂದೆ ನೋಡೋಣ ಅದನ್ನು.
ಹೌದು ಹೌದು, ಓಕೆ ಓಕೆ.
ಇದು ಅವರ ಮೊದಲನೆಯ ವಿಧಾನ. ಹೀಗೆ ಬಿದ್ದಂತಹ ನೀರು ಈ ಪೈಪಿನ ಮುಖಾಂತರ ಇವರ ಬಾವಿಗೆ ನೇರವಾಗಿ ಹೋಗ್ತದೆ ಸ್ನೇಹಿತರೆ. ಹೀಗಾಗಿ ಅವರ ಅಂತರ್ಜಲ ಮಟ್ಟ ಗಣನೀಯವಾಗಿ ಇರ್ತದೆ. ಹೀಗಾಗಿ ಅವರ ಬೇಸಿಗೆ ಕಾಲದ ನೀರಿನ ಸಮಸ್ಯೆಯನ್ನೆಲ್ಲ ಇದು ಪರಿಹಾರ ಮಾಡಿದೆ. ನೋಡಿ ಸ್ನೇಹಿತರೆ, ಹೀಗೆ ಬಂದಂತಹ ನೀರು ನೇರವಾಗಿ ಬಾವಿಗೆ ಬೀಳ್ತಾ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವರು.
ವಿಧಾನವನ್ನು ಭಾಳಷ್ಟು ಜನಗಳು ಬಳಸ್ತಾ ಇದ್ದಾರೆ ಸರ್, ನೀವು ಕೂಡ ಬಳಸ್ತಾ ಇದ್ದೀರಾ.
ಹೌದು, ನಾನು ಸಹ ಮಾಡಿದ್ದೇನೆ.
ಹಾಗಾದರೆ ಭಾಳಷ್ಟು ಜನರು ಇದನ್ನು ಬಳಸ್ಕೊಂಡು ಪ್ರಯೋಜನ ಪಡ್ಕೊಳ್ತಿದ್ದಾರೆ ಅನ್ನೋದಕ್ಕೊಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಹೌದು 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 ಹೌದು. ಅದು ಇಲ್ಲಿ ಒಂದು ಮರದ ಬದಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಓಕೆ,
ಇದೊಂದು ತುಂಬ ವಿಶೇಷ ಕಾಣ್ತಾ ಇದೆ ನನಗೆ.
ಹೌದು ಹೌದು, ಇದು ಹೌದು.
ಇದು ರಬ್ಬರ್ ಮರ, ಇದೇನಂತ ಸ್ವಲ್ಪ ವಿವರಿಸಿ ಸರ್.
ಇದೊಂದು ಬಿಟ್ಟು ಒಂದು ನೋಡಲಿಕ್ಕೆ ಸ್ವಲ್ಪ ವಿಶೇಷ, ವಿಚಿತ್ರ, ವಿಶಿಷ್ಟವಾಗಿ ಕಾಣ್ಬೋದು ನಿಮಗೆ. ನಾವು ಮರದಿಂದ ಕೂಡ ಮಳೆ ನೀರು ಕೊಯ್ಲು ಮಾಡ್ಬೋದು ಅನ್ನೋದಕ್ಕೆ ಒಂದು ಮಾದರಿ ಇದು.
ಹೌದು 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 ಹೌದು
ಈ ರೀತಿ ನಾವು ಸ್ವಲ್ಪ ಏನಾದ್ರು ಕಟ್ಟಿ, ಪ್ಲಾಸ್ಟಿಕ್ ಅಥವಾ ಬೇರೆ ಯಾವುದೋ ವಸ್ತುಗಳನ್ನ ಕಟ್ಟಿಕೊಂಡು ಈ ರೀತಿ ಮಾಡಿ, ಇಲ್ಲಿ ಈ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಂಡು ಈ ನೀರು ಇದರ ಮೂಲಕ ತಗೊಂಡೋಗಿ ನಾವು ಭೂಮಿಗೆ ಇಂಗಿಸ್ಕೊಳ್ಬೋದು.
ಹೌದು.
ಅದು ಇಂಗು ಗುಂಡಿ, ಅದಕ್ಕೆ ಅದರ ಅವಶ್ಯಕತೆ ಇಲ್ಲ. ಅಥವಾ ನಾವು ಬಳಸ್ಕೊಳ್ಬೋದು, ಅಥವಾ ಗುಂಡಿಗೆ ಬಿಡ್ಬೋದು, ಅಥವಾ ಬೇರೆ ಬಾವಿಗೆ ಬಿಡ್ಬೋದು.
ಹ್ಞೂ ಹ್ಞೂ ಹೌದು
ಈ ರೀತಿ ಕೂಡ ನಮಗೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ.
ಇದೆ. ಹೌದು.
ಒಂದು ವೇಳೆ ಇದು ಅಶ್ವತ್ಥ ಮರ, ಬೇವಿನ ಮರ ಆದರೆ ಆ ಮರದ ಮೇಲೆ ಎಲೆಯ ಮೇಲೆ ಬಿದ್ದಂಥ ನೀರು ಕಂಬಕ್ಕೆ ಬಂದು ಅದರ ಗಲ್ಲುಗಳಿಗೆ ಬಂದು ಕೆಳಗೆ ಬರುವಾಗ ಅದರ ಸ್ವಲ್ಪ ಔಷಧಿಯ ಗುಣ ಬರ್ತದೆ. ಅದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹೌದು ಹೌದು
ಒಂದು ವೇಳೆ ಏನು ಇಲ್ಲದಂಥ ಪಕ್ಷದಲ್ಲಿ ಒಂದು ಮರ ಇದ್ದರೆ ಅದರಲ್ಲಿ ಕೂಡ ನಮ್ಮ ಮಳೆ ನೀರು ಕೊಯ್ಲನ್ನು ಮಾಡಲಿಕ್ಕೆ ಅವಕಾಶ ಇದೆ. ಈ ರೀತಿ ಮಾಡ್ಕೊಳ್ಬೋದು.
ಹೌದು. ಇದು ಎರಡನೇ ವಿಧಾನ.
ಇದು ಎರಡನೇ ವಿಧಾನ.
ನೋಡಿ ಸ್ನೇಹಿತರೆ, ಮರದಿಂದ ಮಳೆ ಬರುವಾಗ ನೀರು ಬರುವುದು ಸಹಜವೇ. ಆದರೆ ಇವರು ಅದಕ್ಕೆ ಒಂದು ಈ ರೀತಿಯ ಒಂದು ಅತಿ ಕಡಿಮೆ ಖರ್ಚಿನ ಇದು ಗೋಣಿ ಚೀಲದ ಒಂದು ತುಂಡನ್ನು ಈ ರೀತಿ ಬಳಸಿ ನೋಡಿ, ಪ್ಲಾಸ್ಟಿಕ್ ಬಾಟಲ್ನ ಒಂದು ಪೀಸನ್ನು ಹೀಗೆ ಇಟ್ಟು ಅದರಲ್ಲಿ ಬರುವಂತಹ ನೀರನ್ನು ನೇರವಾಗಿ ಇಂಗುಗುಂಡಿಗೆ ಹಾಕಿ ಇದೊಂದು ನೀರನ್ನು ಇಂಗಿಸುವಂತಹ ವಿಧಾನ. ಅಂತ ಶೆಡ್ಡಿಗೆ ನೀರನ್ನು ಬರುವಂಥ ನೀರನ್ನು ಇಲ್ಲೊಂದು ಇಂಗುಗುಂಡಿಗೆ ಮಾಡಿ ಇಂಗಿಸ್ತಾ ಇದ್ದಾರೆ. ಇಲ್ಲಿ ಹಾಂ ಹಾಂ ಅದೇ.
ಮೂರನೆಯ ವಿಧಾನ ನಮ್ಮ ವಿಶ್ವ ದಾಖಲೆಗಳಲ್ಲಿ ಇದು ಕೂಡ ಒಂದು ವಿಧಾನಗಳಲ್ಲಿ ಏನು ಅಂತ ಹೇಳಿದರೆ, ಸಾಮಾನ್ಯ ನಮ್ಮೆಲ್ಲರ ಮನೆಗಳಲ್ಲಿ ಒಂದು ಕೊಟ್ಟಿಗೆ, ಸಣ್ಣ ಶೆಡ್ಡು ಮತ್ತು ಬೇರೆ ಬೇರೆ ಕಾರಣಕ್ಕೆ ನಾವು ಮಾಡಿಕೊಂಡಿರ್ತೇವೆ.
ಹೌದು
ಇಂಥ ಒಂದು ಚಾವಣಿ ಕ್ಲಬ್ ಇರ್ತದೆ ಪ್ರತಿಯೊಂದು ಮನೆಗಳಲ್ಲಿ. ಆದರೆ ನಮ್ಮದು ಸಮಸ್ಯೆ ಏನು ಅಂತ ಹೇಳಿದರೆ, ಅದರ ಮೇಲೆ ಕೂಡ ಬಹಳಷ್ಟು ನೀರು ಬೀಳ್ತದೆ. ಆ ಬಿದ್ದಂತಹ ನೀರು ಹೊರಗಡೆ ಹರಿದು ಹೋಗ್ತದೆ. ಅದರ ಬಗ್ಗೆ ಯಾರೂ ಕೂಡ ಅಷ್ಟಾಗಿ ಗಮನ ಕೊಡೋದಿಲ್ಲ.
ಹೌದು
ಹಾಗಾಗಿ ನಾವು ಈ ರೀತಿಯ ಶೆಡ್ಡಿನ ನೀರನ್ನು ಕೂಡ ಭೂಮಿ ತಾಯಿಗೆ ಇಂಗಿಸಿದರೆ ಅವಳು ಖುಷಿ ಆಗ್ತಾಳೆ, ನಮಗೆ ಅಂತರ್ಜಲ ಬೇಸಿಗೆಯಲ್ಲಿ ನೀಡ್ತಾಳೆ, ಭೂಮಿ ತಂಪಾಗಿರ್ತದೆ.
ಹೌದು, ಅದು ಖಂಡಿತವಾಗಿ.
ಅದು ಕೂಡ ಒಂದು ಅವಕಾಶ ನಮಗೆ ಈ ರೀತಿಯ ನೀರನ್ನು ಕೂಡ ಭೂಮಿಗೆ ಇಂಗಿಸ್ಲಿಕ್ಕೆ.
ಹೌದು
ಅದು ಇಂಗಿಸ್ಲಿಕ್ಕೆ ಅವಕಾಶ ಉಂಟು, ಎಲ್ಲ ಉಂಟು.
ಹೌದು.
ಆದರೆ ಮುಖ್ಯವಾಗಿ ಇಲ್ಲಿ ಮನಸ್ಸಿರಬೇಕು.
ಹಾಂ ಅದೇ ಅದೇ ಅದೇ.
ಇಲ್ಲದಿದ್ದರೆ ಏನು ಇದ್ದು ಕೂಡ ಯಾರು ಎಷ್ಟು ಹೇಳಿ ಕೂಡ ಪ್ರಯೋಜನ ಮಾಡುವುದಿಲ್ಲ. ಸೊ ಎಲ್ಲ
ಹೌದು. ಇದಕ್ಕೆ ಕೂಡ ಇಲ್ಲಿ ಕಣಿಯನ್ನು ಮಾಡಿ ಅದೇ ಗುಂಡಿಗೆ ಇವರು ಬಿಟ್ಟಿದ್ದಾರೆ. ಹಾಗಾಗಿ ಅಂತರ್ಜಲ ಹೆಚ್ಚುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಸ್ನೇಹಿತರೆ. ಇದು ಇವರ ವಿಶ್ವ ದಾಖಲೆಯ ಮೂರನೇ ವಿಧಾನ. ಬನ್ನಿ ಸ್ನೇಹಿತರೆ, ಇನ್ನು ನಾಲ್ಕನೇ ವಿಧಾನ ಎಲ್ಲಿ ಅಂತ ನೋಡೋಣ. ಸರ್, ಇದು ನಾಲ್ಕನೇ ರೀತಿ.
ನಮ್ಮದು ನಾಲ್ಕನೇ ವಿಧಾನ.
ಹೌದು,
ಇದು ನೋಡಿ ಬಹಳ ಸುಲಭವಾಗಿದೆ, ಬಹಳ ಸರಳವಾಗಿದೆ. ಈ ನೀರನ್ನು ನಾವೆಲ್ಲರೂ ಬಳಸ್ತಾ ಇದ್ದೀವಿ ಕಳೆದ 15-16 ವರ್ಷಗಳಿಂದ.
ಮನೆ ಬಳಕೆಗೆ ಉಪಯೋಗಿಸ್ತಾ ಇದ್ದೀರಿ.
ಮನೆ ಬಳಕೆಗೆ, ಕುಡಿಲಿಕ್ಕೆ, ಅಡಿಗೆಗೆ, ಸ್ನಾನಕ್ಕೆ, ಎಲ್ಲದಕ್ಕೂ ನಾವು ಈ ನೀರನ್ನೇ ಬಳಸ್ಕೊಳ್ತಾ ಇದ್ದೀವಿ.
ಹಾಂ
ಹಾಗಾಗಿ ನಮಗೆ ಮಳೆಗಾಲದಲ್ಲಿ ನೀರಿನ ಚಿಂತೆ, ಕರೆಂಟಿನ ಚಿಂತೆ, ಮೋಟ್ರಿನ ಚಿಂತೆ ಯಾವುದೂ ಇಲ್ಲ, ಜೀವನ ಇಲ್ಲ. ಸೊ ಹಾಗಾಗಿ ನಾವು ಈ ರೀತಿಯ ಒಂದು ಸಣ್ಣ ವ್ಯವಸ್ಥೆ ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿಕೊಂಡರೆ ನಾವು ಮಳೆಗಾಲದಲ್ಲಿ ನಿರಂತರವಾಗಿ ನೀರನ್ನು ನಮ್ಮ ಟ್ಯಾಂಕಿಗೆ ನಾವು ತುಂಬಿಸಿಕೊಳ್ಳಬಹುದು.
ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇದೊಂದು ಸಣ್ಣ ಮಟ್ಟಿನ ಶೆಡ್ಡಿನ ರೀತಿಯಂಥ ರಚನೆ. ಇಲ್ಲಿಂದ ಅದೇ ದಂಬೆ ಪೈಪನ್ನು ಕೊಟ್ಟು ಇಲ್ಲಿ ಅವರು ಸಿಮೆಂಟಿನ ಒಂದು ನೀರಿನ ತೊಟ್ಟಿ ಮಾಡಿದ್ದಾರೆ ನೋಡಿ.
ಇದು ಮಳೆ ಬಂದಾಗ ಯಾವಾಗಲೂ ಫುಲ್ ಆಗೇ ಇರ್ತದೆ, ಇದಕ್ಕೆ ಯಾವುದೇ ಕರೆಂಟ್ನ ಅಗತ್ಯ ಇರುವುದಿಲ್ಲ. ಹಾಗಾಗಿ ಇವರ ಮನೆ ಇಲ್ಲಿ ಕೆಳಮಟ್ಟದಲ್ಲಿ ಇರುವುದರಿಂದ ಇಲ್ಲಿಂದ ಅವರು ನೇರವಾಗಿ ಮನೆಯ ಪೈಪ್ಲೈನಿಗೆ ನೀರಿನ ನಳ್ಳಿಗೆ ಕಲೆಕ್ಷನ್ ಮಾಡಿದ್ದಾರೆ.
ಹೌದು.
ಇದಕ್ಕೆ ಕಸಗಡ್ಡಿ ಬೀಳದಂತೆ ಇಲ್ಲಿ ಶೆಡ್ ನೆಟ್ ಹಾಕಿದ್ದಾರೆ. ಅಂದರೆ ಇದು ಅಷ್ಟು ಸ್ವಚ್ಛವಾಗಿದೆ ಅಂತಲೇ ಲೆಕ್ಕ.
ಈ ವಿಧಾನ ಯಾಕೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅಂತ ಹೇಳಿದರೆ, ಇದರಿಂದ ಹಣ ಉಳೀತದೆ, ಸಮಯ ಉಳೀತದೆ, ವಿದ್ಯುತ್ ಉಳೀತದೆ, ಮತ್ತು ಪರಿಸರ ಕೂಡ ಉಳೀತದೆ. ಮಳೆಗಾಲ ಬಂದಾಗ ಇವತ್ತು ಕೂಡ ಜನರು ಟ್ಯಾಂಕರ್ನಲ್ಲಿ ನೀರು ತರಿಸ್ಕೊಳ್ತಾ ಇದ್ದಾರೆ. ನೀರಿಲ್ಲ ಅಂತ ಹೇಳಿ ವಾರ್ತೆಗಳನ್ನು ಪತ್ರಿಕೆಗಳನ್ನು ನೋಡ್ತೇವೆ. ಈ ರೀತಿ ಮಾಡಿಕೊಂಡ್ರೆ ನಮಗೆ ಯಾವುದೇ ತಲೆಬಿಸಿ ಇಲ್ಲ, ಪಂಚಾಯತಿಗೆ ಹಣ ಉಳಿತದೆ.
ಹೌದು,
ಇದು ಒಂದು ಬಹಳ ಒಂದು ಸರಳ, ಸುಲಭ, ಸುಂದರ, ಅವಶ್ಯಕವಾದಂಥ ಒಂದು ವಿಧಾನ ಇದು.
ನಿಜ ಸರ್. ಹೌದೌದು,
ಇದು ಎಲ್ಲರೂ ಮಾಡಿಕೊಳ್ಬೇಕು. ಕೆಲವು ಜನಗಳು ನಮ್ಮಲ್ಲಿ ಮಾಡಿಕೊಳ್ತಾ ಇದ್ದಾರೆ.
ಹೌದು.
ಮತ್ತು ಇದು ನಮ್ಮ ವಿಧಾನ. ಮತ್ತು ಇಲ್ಲಿ ನಮ್ಮ ವಿಧಾನ, ಇಲ್ಲಿ ಕೆಲವೊಂದು ವಿಚಾರಗಳು, ಇಲ್ಲಿ ನಮ್ಮ ಅತಿಥಿಗಳು ಬಂದಿದ್ದಾರೆ, ನಮ್ಮ ಮನೆಗೆ ಒಂದಷ್ಟು ಅತಿಥಿಗಳು ಬಂದಿದ್ದಾರೆ, ನೆಂಟರು ಅಂತ ಹೇಳೋದು.
ಹಾಂ, ಜೇನು. ಹೌದು. ಅಂದರೆ ಇವರಿಗೆ ಕೃಷಿಯಲ್ಲಿ ಜೇನು ಸಾಕುವ ಹವ್ಯಾಸ ಕೂಡ ಇದೆ.
ಹೌದು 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 ಹಾಗೆ ಪಾಪ ಜೇನುನೊಣಗಳಿಗೆ ಈಗ ಮಳೆಗಾಲದಲ್ಲಿ ಆಹಾರ ಇಲ್ಲ, ಹಾಗಾಗಿ ಅವು ಹುಡುಕಿಕೊಂಡು ಬರ್ತದೆ.
ಅದು ಕೂಡ ನಮ್ಮ ಕೃಷಿಗೆ ಒಂದು ಮುಖ್ಯ ಅಂಗವೇ ಅದು. ಕೃಷಿ ಅಂತ ಹೇಳಿದರೆ ಜೇನು ಕೂಡ ಬೇಕು.
ಈಗ ಇದು ಇತ್ತೀಚೆಗೆ ಬಂದಿರುವಂಥ ಒಂದು ಹೊಸ ಕುಟುಂಬ ನಮ್ಮ ಇದಕ್ಕೆ ಸೇರಿಕೊಂಡಿದೆ, ಹೊಸ ಅತಿಥಿಗಳು ನಮಗೆ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಜೇನುನೊಣಗಳನ್ನು ರಕ್ಷಣೆ ಮಾಡಬೇಕು, ಇಲ್ಲದಿದ್ದರೆ ಪರಿಸರ ಉಳಿಯುವುದಿಲ್ಲ, ಕೃಷಿ ಉಳಿಯುವುದಿಲ್ಲ. ಆಗ ಬಹಳಷ್ಟು ವಿಚಾರಗಳಿದೆ.
ನಮ್ಮಲ್ಲಿ ಯಾವುದೇ ಫಲವಸ್ತು ಆಗಬೇಕಾದ್ರೂ ಅದಕ್ಕೆ ಪರಾಗಸ್ಪರ್ಶ ಮಾಡಬೇಕಾದ್ರೆ ಜೇನು ಹುಳಗಳಂತೂ ಬೇಕೇ ಬೇಕು ಸರ್, ಅಲ್ವಾ?
ಹೌದು, ಜೇನುನೊಣಗಳು ಬೇಕಾಗ್ತದೆ. ಹೌದೌದು, ಬೇಕೇ ಬೇಕಾಗ್ತದೆ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಆಕರ್ಷಣೀಯವಾದಂಥ ಒಂದು ನಮಗೆ ಇಂಗುಗುಂಡಿಯ ಥರ ಕಾಣ್ತದೆ.
ಇದೊಂದು ಬಂದುಬಿಟ್ಟು ನಮ್ಮದು ಇಂಗು ಬಾವಿ ಅಂತ, ರೀಚಾರ್ಜ್ ವೆಲ್ ಅಂತ.
ಹಾಂ,
ಬಟ್ ಇದಕ್ಕೆ ನಾವು ಒಂದು ವಿಶೇಷವಾಗಿರಲಿ, ಸ್ವಲ್ಪ ಚೆನ್ನಾಗಿರಲಿ, ವಿಭಿನ್ನವಾಗಿರಲಿ ಅನ್ನುವಂಥ ದೃಷ್ಟಿಯಿಂದ ಇದಕ್ಕೆ PM Kisan recharge well, PM Kisan ಇಂಗು ಬಾವಿ ಅಂತ ಇದಕ್ಕೆ ಹೆಸರು ಕೂಡ ಇಟ್ಟಿದ್ವಿ. ಜೊತೆಗೆ ಬೋರ್ಡ್ ಕೂಡ ಇಟ್ಟಿದ್ದೀವಿ. ಬಂದು ನೋಡುವಂಥ ಜನಗಳಿಗೆ ಒಂದು ಸ್ವಲ್ಪ ಒಂದು ಪ್ರೇರಣೆ ಆಗಲಿ, ಈ ಜಲ ಸಂರಕ್ಷಣೆಯ ಕಡೆಗೆ ಸ್ವಲ್ಪ ಆಕರ್ಷಣೆಯನ್ನು ಹೊಂದಿ ಹೆಚ್ಚಿನ ನೀರನ್ನು ಎಲ್ಲರೂ ಇಂಗಿಸಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಇದು ಎತ್ತರದಲ್ಲಿ ಎರಡು ಸ್ಟೆಪ್ ನಾವು ಕಲ್ಲನ್ನು, ಎರಡು ಹಂತದಲ್ಲಿ ನಾವು ಕಲ್ಲನ್ನು ಕಟ್ಟಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದಕ್ಕೆ ಒಂದು ತಗುಲಿದಂಥ ವೆಚ್ಚ ಅಂತ ಸುಮಾರು 12,000ಕ್ಕಿಂತ ಹೆಚ್ಚು ಕಡಿಮೆ 12,000 ಸ್ವಲ್ಪ ಜಾಸ್ತಿ ಆಗಿದೆ ಹಣ, ಸ್ವಲ್ಪ ಖರ್ಚು ಜಾಸ್ತಿ ಆಗಿದೆ. ಇದನ್ನು ನಾವು JCB ಬಳಸಲಿಲ್ಲ, ನಾವೇ ಜನಗಳೇ ಕೈಯಿಂದ ಕೆಲಸವನ್ನು ಮಾಡಿಸಿರುವಂಥ ಒಂದು ಇಂಗು ಬಾವಿ. ಸೊ ಇದರಲ್ಲಿ ಒಂದು 8,500-8,000ಕ್ಕಿಂತ ಹೆಚ್ಚು ಲೀಟರ್ ನೀರು ಹಿಡಿತದೆ.
ಇಷ್ಟು ದೊಡ್ಡ ಬಾವಿಯ ರೀತಿ ಮಾಡಿದಿರಿ, ಇದಕ್ಕೆ ನೀರು ಈಗ ಎಲ್ಲಿಂದ ಬರ್ತಾ ಇದೆ?
ಅದು ಪಕ್ಕದಿಂದ ಮೇಲ್ಭಾಗದಲ್ಲಿ ಬೀಳುವಂಥ ನೀರನ್ನು, ಹೌದು, ಇಲ್ಲಿ ಚರಂಡಿ ಮೂಲಕ ಬರ್ತದೆ.
ಈ ರಬ್ಬರ್ ಬೆಟ್ಟದಿಂದ ಬರುವಂಥ ನೀರು ಈ ಚರಂಡಿಯ ಮುಖಾಂತರ ನೋಡಿ, ಇವರು ಈ ಬಾವಿಗೆ ಈ ಗುಡ್ಡೆಯಿಂದ ಬರುವಂತಹ ಎಲ್ಲ ನೀರನ್ನು ನೋಡಿ ಅದಕ್ಕೆ ಇಳಿಜಾರಾಗಿ ಹೀಗೆ ಅಡ್ಡಲಾಗಿ ಇಲ್ಲಿ ಒಂದು ನೀರು ಆಚೆ ಬದಿಗೆ ಹೋಗದಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹೌದು, ಈ ಚರಂಡಿಯ ಮೂಲಕ ಬರ್ತದೆ. ಹೌದು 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 ಹೌದು
ಇದು ನೇರವಾಗಿ ಬಂದು ಇದಕ್ಕೆ ಬೀಳ್ತದೆ ಈ ಬಾವಿಗೆ.
ಹೌದು
ಹಾಗಾಗಿ ಈ ಕಡಿಮೆ ಒಂದು 2-3 ಎಕರೆ ಇರ್ಬೋದು ಅಂತ ಅಂದಾಜು.
ಹೌದು.
ಇಷ್ಟು ದೊಡ್ಡ ಜಾಗದಂತಹ ನೀರು ಇದರಲ್ಲಿ ಬಂದು ಬೀಳುವಾಗ ಒಂದು ಹನಿ ಕೂಡ ಇಲ್ಲಿ ನೀರು ವ್ಯರ್ಥವಾಗದಂತಹ ಒಂದು ವ್ಯವಸ್ಥೆಯನ್ನು ಇವರು ಕಡಿಮೆ ಖರ್ಚಿನಲ್ಲಿ ಮಾಡಿದ್ದಾರೆ. ಇಲ್ಲಿ ಆರನೇ ವಿಧಾನದ ಹತ್ತಿರ ಹೋಗ್ತಾ ಇದ್ದೇವೆ ನಾವು. ಯಾವ ರೀತಿ ಅಂತ ಸ್ವಲ್ಪ ಹೇಳಿ ಸರ್.
ಇದೊಂದು ಇನ್ನೂ ಬಹಳ ಒಂದು ರೇರಾಗಿ ಕಾಣುವಂಥ ವಿಶೇಷವಾಗಿರುವಂಥ ಒಂದು ಹುತ್ತದ ಮೂಲಕ ನೀರಿಂಗಿಸುವಂತಹ ವಿಧಾನ.
ಇದು ಹುತ್ತ ಸರ್?
ಹುತ್ತ ಹುತ್ತ ನೋಡಿ, ಇದು ಹುತ್ತ, ಹೌದು, ಇದು ಹುತ್ತ, ಇದು ಹುತ್ತ.
ಇಲ್ಲಿ ಹುತ್ತ ಇತ್ತು. ಓಕೆ
ಇಲ್ಲಿ ಅದರ ಬಾಗಿಲು ಆ ಕಡೆ ಇದೆ, ಬೇರೆ ಬೇರೆ ಕಣ್ಣುಗಳಿದೆ. ಇದು ನಾವು ಓಪನ್ ಮಾಡಿರುವಂಥದ್ದು.
ಓಕೆ.
ಸೊ ಹುತ್ತದ ಮೂಲಕ ಕೂಡ ನಾವು ನೀರಿಂಗಿಸಲಿಕ್ಕೆ ಬಹಳ ಒಂದು ಅವಕಾಶ ಇದೆ.
ಹಾಂ ಹಾಂ ಹಾಂ.
ಆ ಹುತ್ತ ಎನ್ನುವಂಥದ್ದು ನೀರಿಗೆ ಮತ್ತು ಅಂತರ್ಜಲಕ್ಕೆ ಮತ್ತು ಭೂಮಿಗೆ, ಕೃಷಿಗೆ ಒಂದು ಬಹಳ ಒಂದು ಸಂಬಂಧವನ್ನು ಹೊಂದಿದೆ. ಹುತ್ತ ಎಲ್ಲಿದೆ ಅಲ್ಲಿಗೆ ನೀರಿದೆ ಅಂತ ನಮ್ಮ ಪುರಾತನ ನಮ್ಮ ಹಿರಿಯರು ಆಗಲೇ ಕಂಡುಕೊಂಡಿರು, ಬಹಳ ಸಾವಿರಾರು ವರ್ಷಗಳ ಹಿಂದೆ ಕಂಡುಕೊಂಡಂಥ ಒಂದು ಸತ್ಯ. ಹಾಗಾಗಿ ಈ ಎಲ್ಲಿಯಾದರೂ ಹುತ್ತಗಳಿದ್ದರೆ, ಅಂದರೆ ಗೆದ್ದಲು ತ್ಯಜಿಸಿ ಹೋದಂತಹ ಹುತ್ತಗಳಿದ್ದರೆ ಆ ಹುತ್ತವನ್ನು ಬಳಸಿಕೊಂಡು ನಾವು ನೀರನ್ನು ಇಂಗಿಸಬಹುದು. ಇದರಿಂದ ಏನಂದರೆ ಒಂದು ಸುಲಭವಾಗಿ ನೀರು ಅಂತರ್ಜಲಕ್ಕೆ ಸೇರ್ತದೆ, ಮತ್ತು ಎರಡನೇ ನಮಗೆ ಯಾವುದೇ ಖರ್ಚುಗಳು ಬರುವುದಿಲ್ಲ, ತುಂಬ ಸುಲಭ. ಮತ್ತು ಅದಕ್ಕೆ ತ್ಯಜಿಸಿ ಹೋದ ಮೇಲೆ ನಾವು ಈ ರೀತಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು. ಅದರ ಒಂದು ನಮ್ಮ ಹರಿದು ಬರುವ ನೀರನ್ನು ಒಂದು ಕಣಿ ಮಾಡಿ ಅಥವಾ ಒಂದು ಕಣಿವೆ ಹಾಗೆ ಮಾಡಿ ಒಂದು ಚರಂಡಿ ಮಾಡಿ ತಂದು ಒಂದು ಸೀಳುಗುಂಡಿಯ ಹೂಳುಗುಂಡಿಯನ್ನು ಮಾಡಿ ಆ ನೀರನ್ನು ಸೋಸಿ ಹುತ್ತಕ್ಕೆ ಬಿಟ್ಟರಾಯಿತು. ಅದು ನಿಧಾನವಾಗಿ ಹಿಂಗ್ತಾ ಇರ್ತದೆ ಭೂಮಿಗೆ.
ಇದು ಐದನೇ ವಿಧಾನದಲ್ಲಿ ಇವರು ಮಾಡಿದ್ದು.
ಮನಸ್ಸಿದ್ದವರು ಮಾತ್ರ ಈ ರೀತಿ ಮಾಡಲಿಕ್ಕೆ ಸಾಧ್ಯ, ಎಲ್ಲರೂ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ನಾವು ನೀರಿನ ಬಗ್ಗೆ ಬಹಳಷ್ಟು ಮಾತಾಡ್ತಿದ್ದೇವೆ, ಆದರೆ ಅಳವಡಿಸುವ ಜನರ ಸಂಖ್ಯೆ ಬಹಳ ಕಡಿಮೆ ಅಂತ ಹೇಳಲಿಕ್ಕೆ ಬಹಳ ಒಂದು ವಿಷಾದನೆ ಅನಿಸ್ತದೆ.
ಅತಿ ಕಡಿಮೆ ಇದ್ದಾರೆ ಸ್ನೇಹಿತರೆ.
ಬೇಜಾರು, ಒಳ್ಳೆಯ ನೀರು ಮಳೆ ಬರ್ತಾ ಇದೆ, ನಾವು ನೀರನ್ನು ನಾವೆಲ್ಲರೂ ಹಿಂಗಿಸಬೇಕಾಗ್ತದೆ. ಸೊ ಇದು ಈಗ ನಾವು ಮಾಡಿರುವಂಥ 5-6 ವಿಧಾನಗಳು ಈ ಹಿಂದೆ ಒಂದು ವಿಶ್ವ ದಾಖಲೆಯನ್ನು ಮಾಡಲಿಕ್ಕೆ ಒಂದು ಸಹಕಾರವಾಗಿದೆ. ಈ ವಿಷಯದಲ್ಲಿ ನಾವು ವಿಶ್ವ ದಾಖಲೆಯನ್ನು ಮಾಡಿ ನಮ್ಮ ಊರಿನ ಹೆಸರನ್ನು ವಿಶ್ವಮಟ್ಟದಲ್ಲಿ ಒಂದು ಸ್ವಲ್ಪ ದಿನ ಮಟ್ಟಿಗಾದರೂ ಪ್ರಚಾರದಲ್ಲಿ ಇಟ್ಟಿದ್ದೇವೆ, ಜೀವಂತ ಇಟ್ಟಿದ್ದೇವೆ.
ಹೌದು ಹೌದು. ನಮ್ಮ ಕೊಕ್ಕಡ ಗ್ರಾಮದ ಹೆಸರು ವಿಶ್ವದಾಖಲೆ ಮಟ್ಟಕ್ಕೂ ಹೋಗಿದೆ ಅಂತ ಹೇಳಿ ಸ್ನೇಹಿತರೆ.
ಹೌದು, ಹೋಗಿದೆ.
ಈಚೆ ಕಡೆಯಿಂದ ಬಿದ್ದಂತಹ ನೀರು ಅದಕ್ಕೆ ಇಲ್ಲಿಂದ ಅವರು ಹರಿದು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ನೋಡಿ ಇಂಗಿಸ್ತಾ ಇದ್ದಾರೆ. ಸರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಇದು ನಂದು, ಇದು ಮತ್ತೆ ಆರನೇ ವಿಧಾನ. ಈಗ ಇಷ್ಟು ವಿಧಾನ 1ರಿಂದ 5 ವಿಧಾನಗಳ ಬಗ್ಗೆ ನಾವೀಗ ವಿವರಣೆ ಕೊಟ್ಟಿದ್ದೇವೆ.
ಹೌದು
ಇದು ನಮ್ಮ ಆರನೇ ವಿಧಾನ, ಇಂಗು ಗುಂಡಿ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ, ಸರಳ ವಿಧಾನ.
ಹೌದು, ಇದು ಅತ್ಯಂತ ಸರಳ ವಿಧಾನ, ಎಲ್ಲವೂ ಸರಳ ವಿಧಾನವೇ.
ಹಾಗಾಗಿ ಹೌದು, ಎಲ್ಲವೂ ಸರಳ. ಆದರೆ ಯಾಕೆ ನಾವು ಮಾಡಿಕೊಳ್ಳುವುದು ಕೂಡ ಬಹಳ ಮುಖ್ಯ.
ಹೌದು.
ಈ ಬದಿಯಲ್ಲಿ ಬೀಳುವಂಥ ನೀರನ್ನು ನಾವೊಂದು ಚರಂಡಿಯ ಮೂಲಕ ತಂದು ನಾವು ಇಲ್ಲಿ ಇಂಗಿಸ್ತಾ ಇದ್ದೇವೆ. ಮತ್ತು ಇದನ್ನು ಇಲ್ಲಿ ಇದು ತುಂಬಿದ ಮೇಲೆ ಹೀಗೆ ಹೋಗಿ ಮತ್ತು ಅಲ್ಲಿ ಇನ್ನೊಂದು ಇಂಗು ಗುಂಡಿ ಇದೆ, ಇನ್ನೊಂದು ಗುಂಡಿಗೆ ಹೋಗ್ತದೆ.
ಇದು ತುಂಬಿದಾಗ ಇನ್ನೂ Okay okay.
ಹಾಗೆ ಹೋಗಿ ಅದು ಕೂಡ ಇಲ್ಲಿ ನಮಗೆ ಭೂಮಿಗೆ ನೀರನ್ನು ಇಂಗಿಸಿ ಕೊಡ್ತೇವೆ ಒಳ್ಳೆಯ ರೀತಿಯಲ್ಲಿ. ಇಂಗು ಗುಂಡಿಗಳನ್ನು ನಾವು ಎಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಬಹಳ ಮುಖ್ಯ. ನಮಗೆಲ್ಲರೂ ಸಣ್ಣ ಸಣ್ಣ ಹಿಡಿಯುವ ಸ್ವಲ್ಪ ಸ್ವಲ್ಪ ಜಾಗ ಇರುವಂಥವ್ರು, ಹಾಗಾಗಿ ನಮಗೆ ಸಣ್ಣ ಸಣ್ಣ ಇಂಗು ಗುಂಡಿಗಳು ನಮಗೆ ಖರ್ಚು ನಮಗೆ ಆಗುವ ಖರ್ಚು ಮಾಡುವ ಶಕ್ತಿಗೆ ಅನುಗುಣವಾಗಿ ನಮಗಿರುವ ಸ್ಥಳಾವಕಾಶದ ಮೇಲೆ ಆಲೋಚನೆ ಮಾಡಿ ನಮಗೆ ಸಾಧ್ಯವಾಗುವ ಇಂಗು ಗುಂಡಿಗಳು ಮಾಡಿಕೊಂಡು ಸಾಕು. ಅಥವಾ ಒಂದು ಅರ್ಧ ಎಕರೆ ಜಾಗ, 1 ಎಕರೆ ಜಾಗದಿಂದ ಅದರಲ್ಲಿ ಅರ್ಧ ಎಕರೆ ಇಂಗು ಗುಂಡಿ ಮಾಡಲಿಕ್ಕೆ ಆಗೋದಿಲ್ಲ. ಸಣ್ಣ ರೀತಿಯಲ್ಲಿ ನಮಗೆ ಆಗುವ ಹಾಗೆ ಸಣ್ಣ ಸಣ್ಣ ಇಂಗು ಗುಂಡಿಗಳು ಮತ್ತು ಬೇರೆ ಬೇರೆ ರೀತಿಯ ವಿಧಾನಗಳನ್ನು ಮಾಡಿಕೊಂಡು ಒಂದಷ್ಟು ನೀರನ್ನು ಭೂಮಿ ತಾಯಿಗೆ ಇಂಗಿಸಲಿಕ್ಕೆ ಖಂಡಿತ ಒಳ್ಳೆಯ ಅವಕಾಶ ಇದೆ.
ಹಾಗೆ ಇದು ಬಹಳ ಒಂದು ಸುಲಭ. ಮತ್ತು ಸರ್ಕಾರ ಕೂಡ ಇದಕ್ಕೆ ಹಣವನ್ನು ಕೊಡ್ತಾ ಇದೆ, ಉದ್ಯೋಗ ಖಾತ್ರಿಯಲ್ಲಿ ಹಣ ಕೊಡ್ತಾ ಇದೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರ ಕೂಡ ತುಂಬ ಸಹಕಾರ ಕೊಡ್ತಾ ಇದೆ. ಅದನ್ನು ಕೂಡ ನಾವು ಬಳಸಿಕೊಂಡು ಈ ಜಲ ಸಂರಕ್ಷಣೆಯನ್ನು ನಾವು ಮಾಡಲಿಕ್ಕೆ ಎಲ್ಲರೂ ಮಾಡಬೇಕಾಗಿ.
ಅಂಗಳದಲ್ಲಿ ಕೂಡ ಒಂದು ವಿಧಾನದಲ್ಲಿ ಒಂದು ವಿಶೇಷ ರೀತಿಯ ಒಂದು ರಚನೆ ಮಾಡಿದ್ದಾರೆ. ಇದು ಏನು ಅಂತ ಅವರಲ್ಲಿ ಕೇಳೋಣ.
ಇದು ಒಂದು ನೀರು ಗದ್ದೆ ಅಂತ ಹೇಳಿ, ಅಂದರೆ ಇಂಗ್ಲೀಷ್ನಲ್ಲಿ ಇದಕ್ಕೆ ನಾವು ವಾಟರ್ ಫೀಲ್ಡ್ ಅಂತ ನಾನು ಹೇಳ್ತಾ ಇದ್ದೇವೆ, ಕರೀತಾ ಇದ್ದೇವೆ. ಇದು ಬಹಳ ಸುಲಭ ಮತ್ತು ಬಹಳ ಒಂದು ಒಳ್ಳೆಯ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತದೆ ಇಂಥ ಹಿಂದೆ.
ಹೌದು ಹೌದು.
ಮತ್ತು ಇಲ್ಲಿ ಇನ್ನೊಂದು ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ನಾವೇನು ಮಾಡಿದ್ವಿ, ಈ ನೀರು ಗದ್ದೆಯ ಮೂಲಕ ನಾವು ನೀರನ್ನು ಒಂದು ಸೆರೆ ಹಿಡಿದಿದ್ದೀವಿ.
ಹಾಂ ಹಾಂ.
ಅಂದರೆ ವಿ ಅರೆಸ್ಟೆಡ್ ವಾಟರ್, ಅಂದರೆ ಅದು ನಾವು ಅದನ್ನು ಬಂದಿಯಾಗಿಟ್ಟಿದ್ದೇವೆ.
ಹೌದು
ಈ ರೀತಿಯ ಒಂದು ವ್ಯವಸ್ಥೆ ಬಹಳ ಸರಳ ಇದೆ. ಒಂದು ನಾಲ್ಕು ನಾಲ್ಕು ಕಲ್ಲನ್ನು ಈ ರೀತಿ,
ಹೌದು, ಏನು ದೊಡ್ಡ ಖರ್ಚಿಲ್ಲ ಇದಕ್ಕೆ.
ಹೌದು,
ಇದರಲ್ಲಿಯೂ ಕೂಡ ನೀರು ಇಂಗ್ತದಂತ ಹೇಳುದು ನೀವು.
ಹೌದು ಹೌದು, ಇದನ್ನು ನಾವು ಈ ರೀತಿ ವ್ಯವಸ್ಥೆ ಮಾಡಿಕೊಂಡು, ಈ ರೀತಿ ಒಂದು ಸ್ಕ್ವೇರ್ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಆಯತಾಕಾರದಲ್ಲಿ ಇದೆ, ಅದನ್ನು ನಾವು ಮಾಡಿಕೊಂಡು, ಮತ್ತು ಇಲ್ಲಿ ಕೂಡ ಸ್ವಲ್ಪ ಈ ಕಡೆ ನಾವು ಎಕ್ಸ್ಟೆನ್ಷನ್ ಮಾಡಿಕೊಂಡಿದ್ದೇವೆ, ತಗಡನ್ನು ಶೀಟನ್ನು ಇಟ್ಟುಕೊಂಡು.
ಹೌದು
ಹೌದು, ಈ ರೀತಿ ಇದು ಮೇಯ್ನ್ ಮುಖ್ಯವಾಗಿರ್ತಕ್ಕಂಥ ಈ ಭಾಗ.
ಹೌದು ಹೌದು
ಈ ರೀತಿ ಮಾಡಿಕೊಂಡಾಗ ನಮಗೆ ಸ್ಥಳವನ್ನು ಬಳಸಿಕೊಳ್ಬೋದು, ಮತ್ತು ಆ ಸ್ಥಳವನ್ನು ನೀರು ಇಂಗಿಸ್ಲಿಕ್ಕೆ ಕೂಡ ನಾವು ಬಳಸ್ಕೊಳ್ಬೋದು.
ಹೌದು
ಯಾಕಂದರೆ ಈ ರೀತಿಯ ಶೀಟನ್ನು ಈ ಕಡೆ ಕೂಡ ಇಟ್ಟು ಆ ಕಡೆ ತಗೊಂಡು ಹೋಗ್ಬೋದು ಬೇಕಾದರೆ. ಇಲ್ಲಿ ಬೀಳುವಂಥ ನೀರು ಇಲ್ಲಿ ತುಂಬ ತುಂಬುತ್ತದೆ ಮತ್ತು ಇಲ್ಲಿ ಇಂಗ್ತದೆ, ಅಂದರೆ ಹೊರಗಡೆ ಹೋಗೋದಿಲ್ಲ.
ಹೌದು.
ಅಂದರೆ ನಮ್ಮಲ್ಲಿ ಹಿಂದೆ ಗದ್ದೆಗಳಿದ್ದು, ಹಿಂದೆ ಆ ಗದ್ದೆಗಳಲ್ಲಿ ಸುಮಾರು ದಿವಸಗಳ ಕಾಲ ನೀರು ತುಂಬಿ ನಿಲ್ತಾ ಇತ್ತು. ಎಲ್ಲ ಕಡೆ ಗದ್ದೆ ಕೃಷಿ ಇತ್ತು, ಭತ್ತದ ಕೃಷಿ ಇತ್ತು, ಅನ್ನದ ಕೃಷಿ ಇತ್ತು. ಅದೆಲ್ಲ ಮಾಯವಾಗಿದೆ, ಈಗ ಇಲ್ಲ. ಸೊ ಹಾಗಾಗಿ ನೀರು ಇಂಗುವ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ. ಆ ಒಂದು ಅದರ ಒಂದು ಆಗ ಕಲ್ಪನೆಯ ಮೇಲೆ ಇದನ್ನು ನಾವು ಮಾಡಿಕೊಂಡಿರುವಂಥದ್ದು ನೀರು ಗದ್ದೆ ಅನ್ನುವಂಥದ್ದು, ವಾಟರ್ ಫೀಲ್ಡ್ ಅನ್ನುವಂಥದ್ದು. ಇದನ್ನು ನಮಗೆ ಸ್ಥಳಾವಕಾಶ ಇರುವಲ್ಲಿ ಇದ್ದ ಹಾಗೆ ನಾವು ಬಳಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇದು ಒಂದು 6 ವಿಧಾನಗಳಲ್ಲಿ ಹಿಂದೆ ಮಾಡಿದ್ದೀವಿ. ಈಗ 2 ವಿಧಾನಗಳನ್ನು ಹೆಚ್ಚು ಮಾಡಿ ನಮ್ಮಲ್ಲಿ ಟೋಟ್ಲಿ 8 ವಿಧಾನಗಳಿದೆ.
ಹೆಚ್ಚುವರಿಯಾಗಿ ನೀವು ಮತ್ತು ಎರಡು ವಿಧಾನದಲ್ಲಿ ನೀರು ಇಂಗಿಸ್ತಾ ಇದ್ದೀರಿ.
8 ವಿಧಾನಗಳಿದೆ. ಯಾಕೆಂದರೆ ಬಂದವರು ಏನಾದರೂ ಒಂದು ವಿಚಾರ, ಇಷ್ಟೆಲ್ಲ ವಿಚಾರಗಳನ್ನು ತಿಳಿದುಕೊಂಡು ಹೋಗಿ ಒಂದು ವಿಧಾನ ಮನೆಯಲ್ಲಿ ಅಳವಡಿಸಬೇಕು.
ಅದಕ್ಕೆ ಪೂರಕವಾಗಿ ನಿಮ್ಮ ಈ ಒಂದು ವಿಶೇಷ ಉಪಕರಣವನ್ನು ತಯಾರಿಸಿದ್ದೀರಿ. ಇದರ ಬಗ್ಗೆ ಒಂದು ಸರಳವಾಗಿ ಸ್ವಲ್ಪ ಹೇಳಿ ಸರ್.
ಹಾಗೆ
ಇದು ನಿಮಗೆ ಈ ರೀತಿ ಒಂದು ರಚನೆ ಮಾಡಬೇಕಂತ ನಿಮಗೆ ಐಡಿಯಾ ಬಂದದ್ದು ಹೇಗೆ ಸರ್?
ಐಡಿಯಾ ಅಂತ ಹೇಳಿದರೆ, ಯೋಚನೆ ಬರಬೇಕಾದ್ರೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, necessity is the mother of invention ಅಂತ. ಮನುಷ್ಯನ ಸಮಸ್ಯೆಗಳು, ಅವಶ್ಯಕತೆಗಳು ಸಂಶೋಧನೆಯ ಮೂಲ ಅಂತ.
ಹೌದು
ಹಾಗೆಯೇ ನಮಗೆ ನೀರಿನ ಸಮಸ್ಯೆಗಳಾದಾಗ ಆ ನೀರನ್ನು ಇಂಗಿಸಲಿಕ್ಕೋಸ್ಕರ ನಾವು ದುಬಾರಿ ಫಿಲ್ಟರನ್ನು ಖರೀದಿ ಮಾಡುವುದು ನಮಗೆ ಕಷ್ಟವಾದಂಥ ಸಂದರ್ಭಗಳಲ್ಲಿ ನಾವು ಇಂಥ ಒಂದು ಅನಿವಾರ್ಯವಾಗಿ ಇಂಥ ಒಂದು ವಿಷಯವನ್ನು ನಾವು ಮಾಡಲೇಬೇಕಾಯಿತು.
ಹೌದು. ಅತಿ ಕಡಿಮೆ ಖರ್ಚಿನಲ್ಲಿ ಒಂದು ಯಾವುದೇ ಸಮಸ್ಯೆ ಇಲ್ಲದಂತಹ ಒಂದು ಸುಲಭ ವಿಧಾನ ಅಂತಲೇ ಹೇಳ್ಬೋದು.
ಹೌದು ಹೌದು
ಇಂಥ ಒಂದು ಸರಳವಾದ ಫಿಲ್ಟರ್ನಲ್ಲಿ ಇದನ್ನು ಶುದ್ಧ ಮಾಡಲಿಕ್ಕೂ ಕ್ಲೀನ್ ಮಾಡಿ ದಿನಾಲೂ ಕ್ಲೀನ್ ಮಾಡಬೇಕಲ್ಲ ಸರ್?
ಹೌದು ಹೌದು ಹೌದು. ಇದನ್ನು ನಾವು ದಿನ ತೆಗೆದು ಸ್ವಲ್ಪ ಸೋಪ್ ಹಾಕಿ ಕೈಯಲ್ಲಿ ಉಜ್ಜಿ ಸ್ವಚ್ಛ ಮಾಡೋದು, ಮತ್ತು ಹೀಗಿಡೋದು ಅಷ್ಟೇ. ಇದರ ಕೆಲಸ ಅಷ್ಟೇ, ತುಂಬ ಕಡಿಮೆ.
ಅಲ್ಲಿಗೆ ಕೆಲಸ ಮುಗಿಯಿತು.
ಹಾಗೆ ಇದನ್ನು ಒಂದು ನಾವು ಇದನ್ನು ನಾವು ತಯಾರು ಮಾಡಿ ಕೊಡ್ತಾ ಇದ್ದೀವಿ ಜನಗಳಿಗೆ. ಭಾಳಷ್ಟು ಕಡೆಗಳಲ್ಲಿ ಜನಗಳು ಬಂದು ತಗೊಂಡು ಹೋಗಿ ಅವರ ಬಾವಿಗೆ, ಬೋರ್ವೆಲ್ಗಳಿಗೆ ಹಿಂಗೆ ನೀರನ್ನು ಇಂಗಿಸ್ತಾ ಇದ್ದಾರೆ.
ಆಸಕ್ತಿ ಇದ್ದವರು ಬಂದಲ್ಲಿ ನಾವು ಫಿಲ್ಟರ್ನ ಖಂಡಿತ ಕೊಡ್ತೇವೆ ಮತ್ತು ಇದನ್ನು ನೋಡಿಕೊಂಡು ಈ ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು.
ಅಂದರೆ ಸರ್, ನೀವು ಈಗ ದೂರದ ಊರಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಏನಾದರೂ ಇದೆಯಾ?
ಇಲ್ಲ, ಸದ್ಯಕ್ಕೆ ಇಲ್ಲ.
ನಿಮ್ಮ ಬೇಕಾದರೆ ನಿಮ್ಮ ಫೋನ್ ನಂಬರ್ ಇದೆ, ಇದು ಮಂದಿ ಇಲ್ಲಿಗೆ ಬಂದರೆ ಕೊಡ್ತೀರಿ ನೀವು.
ಹೌದು, ನಮ್ಮನ್ನ ಹೌದು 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 ಹೌದು.
ನೋಡಿದ್ರಲ್ಲ ಸ್ನೇಹಿತರೆ, ಇವರ ಸಾಧನೆಯನ್ನು, ನೀರಿಂಗಿಸುವುದರಲ್ಲಿ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅಂತ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.